ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ದಿನೇಶ್.
ದಿನೇಶ್ ಸರ್, ನೀವು ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇದ್ದೀರಾ?
ಹಾಂ ಸರ್, ಇದು ನಮ್ಮ ತಂದೆಯವ್ರು ಮೇಯಿಸ್ತಿದ್ರು.
ಓಕೆ, 6 ವರ್ಷದಿಂದ ನೀವು ಮೇಯಿಸ್ತಾ ಇದ್ದೀರಾ?
ನಾವೊಂದು 6 ವರ್ಷದಿಂದ ನಾವು ಮೇಯಿಸ್ತಾ ಇದ್ದೀವಿ. ನಮ್ಮದು ನಾವು ಮೇಯಿಸ್ತಾ ಇದ್ದೀವಿ
ಓಕೆ, ಎಲ್ಲಿಂದ ತರ್ತೀರಾ ಸರ್ ಮರಿಗಳೆಲ್ಲ?
ಸರ್. ನಾವು ಹಾವೇರಿಗೆ ಹೋಗ್ತೀವಿ, ಚಿನ್ನೂರ್ಗೆ ಹೋಗ್ತೀವಿ, ಕುಂಗುಂಪಲ್ಲಿಗೆ ಹೋಗ್ತೀವಿ, ಹೋಗ್ತಾ ಇರ್ತೀವಿ ಸರ್.
ಓಕೆ,
ಅಮೀನ್ಗಾಡು, ಶಾಪೂರು ಹಾಂ ತಗೊಬರ್ತಾ ಇರ್ತೀವಿ ಸರ್.
ಶಾಪೂರ್ ಇಷ್ಟು ಸ್ಥಳದಿಂದ ತರ್ತೀರಾ? ಏನು ರೇಟ್ ಬೀಳುತ್ತೆ ಸರ್ ನಿಮಗೆ ಮರಿಗಳು?
ನಮಗೊಂದು 8,000ದ್ದು ನಾವು ಸ್ವಲ್ಪ ದೊಡ್ಡ ಮರಿ ಎತ್ಕೊಬರ್ತೀವಿ ಸರ್.
ದೊಡ್ಡ ಮರಿ.
ಹೌದು ಸರ್.
ಯಾಕೆ ದೊಡ್ಡ ಮರಿನೇ ತರಬೇಕು?
ಸಣ್ಣ ಮರಿ ತಂದರೆ ಅವಕ್ಕೆಲ್ಲ ಮೆಡಿಸಿನ್ನು, ಇಂಜೆಕ್ಷನ್ಗಳು ಸ್ವಲ್ಪ ಸತ್ತೋಗ್ಬಿಡೋದು ಜಾಸ್ತಿ ಇರ್ತವೆ. ಅದಕ್ಕೆ ಸ್ವಲ್ಪ ದೊಡ್ಡ ಮರಿ ಹಾಕಿದ್ರೆ ಸ್ವಲ್ಪ ಕಾಯಿಲೆ ಸ್ವಲ್ಪ ಕಮ್ಮಿ ಹೊಂದ್ಕೊಳಲ್ಲ ಅಂತ ನಾವು ಸ್ವಲ್ಪ ದೊಡ್ಡ ಮರಿ ಎತ್ಕೊಬರ್ತೀವಿ ಸರ್.
ಅದೇ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ ಅಂತ ದೊಡ್ಡ ಮರಿ ತಗೊಬರ್ತೀರಾ.
ಹ್ಞೂ ಸರ್. ಹ್ಞೂ
ನೀವು ಎಷ್ಟು ಬ್ಯಾಚ್ ಮೇಯಿಸ್ತೀರಾ ಸರ್ ವರ್ಷಕ್ಕೆ?
ಸರ್, ವರ್ಷಕ್ಕೆ ನಾವು 6 ಬ್ಯಾಚ್ ಮೇಯಿಸ್ತೀವಿ ಸರ್.
6 ಬ್ಯಾಚ್ ಅಂದರೆ 2-2 ತಿಂಗಳು.
ಹ್ಞೂ ಸರ್. ಹಾಂ, 2-2 ತಿಂಗಳು ಒಂದೊಂದು ಬ್ಯಾಚ್ ಮೇಯಿಸ್ತೀವಿ ಸರ್.
ಓಕೆ, ದೊಡ್ಡ ಮರಿ ತರೋದ್ರಿಂದ 2-2 ತಿಂಗಳು ಬ್ಯಾಚ್ ಮೇಯಿಸ್ತೀರಾ.
2-2 ತಿಂಗಳು ಒಂದೊಂದು ಬ್ಯಾಚ್ ಮೇಯಿಸ್ತೀವಿ ಸರ್.
ಇವಾಗ ಅಲ್ಲಿಂದ ಮರಿ ತರ್ತೀರಲ್ವಾ, ಯಾವ ಥರ ಮೆಡಿಸಿನ್ಸ್ ಕೊಡ್ತೀರಾ ಸರ್ ಇಲ್ಲಿ ಹೊಂದ್ಕೊಳ್ಳೋದಕ್ಕೆ?
ಹಾಂ ಸರ್, ನಾವು ಬಂದಿದ ತಕ್ಷಣ ಜೈಕ್ಲೋಸ್ ಕೊಡ್ತೀವಿ.
ಓಕೆ
ಜಂತುಳ ಏನಾನ ಒಳಗಡೆ ಏನೋ ಹೊಟ್ಟೆಯಲ್ಲಿ ಏನಾನ ಇದ್ದರೆ ಅದೆಲ್ಲ ಕ್ಲೀನ್ ಆಗೋಕ್ಕೆ.
ಓಕೆ,
ತಿರ್ಗಿ ಆಮೇಲೆ ಬ್ರೂಟಾನ್ ಒಂದು 5 ದಿನ ಕುಡಿಸ್ಕೊತೀವಿ.
ಹಾಂ
ತಿರ್ಗಿ ಆಮೇಲೆ ಒಂದೊಂದು PPR ET ಮಾಡ್ಕೊತೀವಿ ಸರ್ ಸ್ಟಾರ್ಟಿಂಗಲ್ಲಿ.
ಹಾಂ, PPR ಏನಕ್ಕೆ ಮಾಡ್ಬೇಕು ಸರ್ ಅದನ್ನು?
ಸರ್, ಅದು ಜ್ವರ ಗಿರ ಏನು ಕಾಯಿಲೆ ಬರ್ದಿರೋ PPR ಮಾಡಿಸ್ತೀವಿ. ET ಜಾಸ್ತಿ ವೆಯ್ಟ್ ಆಗೋದ್ಮೇಲೆ ಅದು ತೊಡ್ಕೊಳಕ್ಕೆ ನಾವು ET injection ಮಾಡಿಸ್ತೀವಿ ಸರ್.
ಹಾಂ, ಓಕೆ ಸರ್, ಏನೇನು ಮೇವು ಕೊಡ್ತೀರಾ ಕುರಿಗೆ?
ಹಾಂ ಸರ್, ನಾವು ಕಡಲೆಬಳ್ಳಿ ಕೊಡ್ತೀವಿ,
ಹಾಂ
ರಾಗಿ ಹುಲ್ಲು ಕೊಡ್ತೀವಿ, ಮೆಕ್ಕೆಜೋಳ, ಹಿಂಡಿ, ಫೀಡು 3 ಐಟಮು ಕೊಡ್ತೀವಿ ಸರ್.
ಹಾಂ ಹಾಂ, ಯಾವ ಟೈಮ್ ಕೊಡ್ತೀರಾ ಸರ್ ಮೇವು?
ಸರ್, ನಾವು ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ತೀವಿ ಸರ್. 6 ಗಂಟೆಯಲ್ಲಿ ಇವಕ್ಕೆ ಮೆಕ್ಕೆಜೋಳ, ಫೀಡು, ಹಿಂಡಿ ಈ 3 ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ತಿರ್ಗಿ ಆಮೇಲೆ 12 ಗಂಟೆಗೆ ರಾಗಿ ಹುಲ್ಲು ಕೊಡ್ತೀವಿ ಸರ್.
ಓಕೆ,
3 ಗಂಟೆಗೆ ಕಡಲೆಬಳ್ಳಿ ಕೊಡ್ತೀವಿ.
ಹ್ಞೂ ಹ್ಞೂ
ರಾತ್ರಿ 6 ಗಂಟೆಗೆ ತಿರ್ಗಾ ಫೀಡು, ಜೋಳ, ಹಾಂ ಸಂಜೆ ಹಂಗೆ ಮಾಡ್ಕೊಡ್ತೀವಿ ಸರ್.
ಸಂಜೆ. ಹಾಂ, ಓಕೆ, ಕಡಲೆ ಬಳ್ಳಿ ಎಲ್ಲ ಕೊಡ್ತೀರಾ ಸರ್?
ಹ್ಞೂ ಸರ್.
ಇವಾಗ ಒಂದು ವಿಷಯ ಏನಂದರೆ, ಮರಿಗಳು ತರುವಾಗ ಯಾವ ಥರ ಸೆಲೆಕ್ಷನ್ ಮಾಡ್ಕೋಬೇಕು ಸರ್ ನೀವು?
ನಾವು ಚೆನ್ನಾಗಿ ಉದ್ದ ಇರೋದು ಮರಿ ನೋಡಿಕೊಂಡು, ಆಯ ಚೆನ್ನಾಗಿರೋ ಮರಿ ನೋಡಿಕೊಂಡು, ಸ್ವಲ್ಪ ಗೋಲ್ ಚೆನ್ನಾಗಿರಬೇಕು, ಹಂಗೆ ಅಂಥ ಮರಿ ಆಯ್ಕೆ ಮಾಡಿ ನಾವು ತಗೊಬರ್ತೀವಿ ಸರ್.
ಹ್ಞೂ ತಗೊಬರ್ಬೇಕು.
ಹ್ಞೂ ಸರ್.
ಇವಾಗ ಇಲ್ಲಿ ತಗೊಬರ್ತೀವಲ್ವಾ ಮರಿಗಳು, ಎಷ್ಟು ದಿನಕ್ಕೆ ಈ ವಾತಾವರಣಕ್ಕೆ ಸೆಟ್ ಆಗುತ್ತೆ ಮರಿಗಳು?
ಹ್ಞೂ ಸರ್. ಸರ್, ಒಂದು 15 ದಿನಕ್ಕೆ ಸೆಟ್ ಆಗುತ್ತೆ ಸರ್.
15 ದಿನ.
ಹ್ಞೂ ಸರ್.
ಖಂಡಿತ 15 ದಿನ ಬೇಕೇ ಬೇಕು.
15 ದಿನ ಬೇಕೇ ಬೇಕು ಸರ್. ಹಾಂ
ಇವಾಗ 1-2 ತಿಂಗಳು ಮೇಯಿಸ್ತೀವಿ ಅಂದ್ಕೊಳ್ಳಿ ಒಂದು ಬ್ಯಾಚು, ಒಂದು ಮರಿಗೆ ಎಷ್ಟು ಖರ್ಚು ಬರುತ್ತೆ ಮೇಯಿಸೋದಕ್ಕೆ?
ಹಾಂ ಸರ್, ಒಂದು ಮರಿ 2,000 ಖರ್ಚು ಬರುತ್ತೆ ಸರ್ ಮೇಯ್ಸೋದಕ್ಕೆ.
ಮೇಯಿಸೋದಕ್ಕೆ? ಹ್ಞೂ
ಒಂದು ಮರಿ 2000 ಬರುತ್ತೆ ಮೇಯ್ಸೋದು ಖರ್ಚು.
ಹಾಂ ಹಾಂ
ಚೆನ್ನಾಗಿ ಮೇಯ್ಸಿದ್ರೆ, ಚೆನ್ನಾಗಿ ಮೇಯ್ಸಲಿಲ್ಲ ಅಂದರೆ 500 ರೂಪಾಯಿಗೆ ಸಾಕು ಸಾಕು.
ಸಾಕು. ಅಂದರೆ ಮೇವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಕೋ ಮೇಲೆ ಡಿಪೆಂಡ್ ಸರ್.
ಹಾಂ, ಮೆಡಿಸಿನ್ನು ಎಲ್ಲ ಸೇರಿ 2000 ಬರುತ್ತೆ ಒಂದು ಮರಿಗೆ.
2000, 2200 ಸರ್ ಒಂದು ಮರಿಗೆ.
ಒಂದು ಮರಿಗೆ. ಅದರಲ್ಲಿ ಆದಾಯ ಎಷ್ಟು ಬರ್ಬೋದು
ಆದಾಯ 2000 ಬರುತ್ತೆ ಸರ್ ಒಂದು ಮರಿಗೆ.
ಒಂದು ಮರಿಗೆ?
ಒಂದು ಮರಿಗೆ 2000 ಬರುತ್ತೆ ಸರ್.
ಹಾಂ, ಆದಾಯ 4000 ಆದರೆ 2000 ಖರ್ಚು ಹೋಗ್ಬಿಟ್ಟು 2000 ಮಿಕ್ಕುತ್ತೆ.
2000 ಮಿಕ್ಕುತ್ತೆ ಸರ್.
ಓಕೆ, ಎಷ್ಟು ಮರಿ ತರ್ತೀರ ಸರ್ ಒಂದು ಬ್ಯಾಚಿಗೆ?
ಹಾಂ ಸರ್, ನಾನು 250 ಅವೆ ಈ ಶೆಡ್ಡಲ್ಲಿ, 150 ಮರಿ ಇದ್ದಾವೆ.
150 ಮರಿ.
ಕೆಳಗಡೆ ಇನ್ನೊಂದು ಶೆಡ್ ಇದೆ, ಅಲ್ಲೊಂದು 100 ಮರಿ ಇದೆ.
ಓಕೆ. ಹಾಂ, ಓಕೆ, 250 ಮರಿ ಸಾಕ್ತೀರಾ.
250 ಮರಿ ಇದೆ ಸರ್. ನಾನು ಸಾಕ್ತೀವಿ ಸರ್ 250 ಮರಿ.
ಇವಾಗ ನೀವು ಎಲ್ಲ ಒಂದೇ ಥರ ಮರಿ ತರ್ತೀರಾ ಒಂದು ಬ್ಯಾಚಿಗೆ?
ಹ್ಞೂ ಸರ್, ಹ್ಞೂ, ಒಂದು ಬ್ಯಾಚ್ಗೆ ಇದ್ರಾಗೆ ಒಂದು ಸಲ ಹೋಗ್ತೀವಿ ಸರ್, ಒಂದು 80 ಹಾಕೋ ಬರ್ತೀವಿ, 40 40 ಒಂದೊಂದು ಬೋನ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ,
ನೆಕ್ಸ್ಟ್ ವಾರ ಹೋಗ್ತೀವಿ, ಇನ್ನೊಂದು ವಾರದಲ್ಲಿ 80 ಹಾಕೋ ಬರ್ತೀವಿ, ಒಂದೊಂದು 40 40 ಹಾಕ್ಕೊತೀವಿ ಸರ್.
ಎಲ್ಲ. ಹಾಂ,
ಹಂಗೆ ಒಂದು ವಾರ ಡಿಫ್ರೆನ್ಸ್ ಸರ್, ಒಂದೇ ಸಲ ತಗೊಬರಲ್ಲ ಸರ್ ಮರಿ ಎಲ್ಲ.
ಅಂದರೆ ಒಂದು ವಾರ ಡಿಫ್ರೆನ್ಸ್ ಇರುತ್ತೆ. ಓಕೆ ಸರ್, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ನಿಮಗೆ?
ಹಾಂ ಸರ್, ನಮ್ಮವ್ರು ಇದ್ದಾರೆ ಸರ್, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ಬೆಂಗಳೂರು ಹತ್ರ ಅಲ್ಲ ಸರ್, ಅಲ್ಲ ಇಲ್ಲೇ ಇಲ್ಲಿಗೆ ಬಂದು ಬೆಂಗಳೂರವರೇ ತಗೊಂಡು ಹೋಗ್ತಾರೆ ಸರ್.
ಹಾಂ, ಇಲ್ಲಿಗೆ ಬಂದು ತಗೊಂಡು ಹೊರಟೋಗ್ತಾರೆ.
ಹಾಂ, ಏನು ಸಮಸ್ಯೆ ಏನಿಲ್ಲ ಸರ್.
ನಿಮ್ಗೆ ಮಾರ್ಕೆಟಿಂಗ್ ಏನು ಸಮಸ್ಯೆ ಆಗಲ್ಲ. ಹ್ಞೂ. ನಿಮಗೆ ಕುರಿ ಸಾಕೋದ್ರಿಂದ ನಿಮ್ಗೆ ನಿಮ್ಮ ಫೀಲ್ ಯಾವ ಥರ ಇದೆ ಸರ್?
ಹಾಂ, ನಮ್ಗೆ ಆರಾಮಾಗಿದೆ, ಮೇಯಿಸ್ಕೊಂಡು ಆರಾಮಾಗಿದ್ದೀವಿ ಸರ್.
ಹ್ಞೂ, ಟೈಮ್ ಪಾಸು ಪ್ಲಸ್ ಆದಾಯನೂ ಇದೆ.
ಆದಾಯನೂ ಇದೆ ಸರ್.
ಹ್ಞೂ, ಇದರಿಂದ ನಿಮಗೆ ತೊಂದರೆ ಆಗಿಲ್ಲಲ್ಲ ಸರ್ ಇಷ್ಟು ದಿನಕ್ಕೆ?
ಹಾಂ, ಏನು ತೊಂದರೆ ಏನಿಲ್ಲ ಸರ್, ಏನಿಲ್ಲ ಸರ್.
ಹ್ಞೂ, ಯಾಕೆಂದರೆ ಕೆಲವರೆಲ್ಲ ಕುರಿ ಸಾಕೋದ್ರಿಂದ ಲಾಸ್ ಆಗುತ್ತೆ ಅಂತಾರಲ್ವಾ, ಅದನ್ನು ನೀವೇನು ಹೇಳ್ತೀರಾ ಸರ್?
ಹ್ಞೂ, ಏನು ಯಾರು ಕರೆಕ್ಟಾಗಿ ಮೇಯ್ಸಿದ್ರೆ ಯಾವುದು ಲಾಸ್ ಆಗಲ್ಲ ಸರ್. ಯಾರು ಸುಮ್ಮನೆ ಬೇಕಾಬಿಟ್ಟು ಇವಾಗ ಯಾರೋ ಓನರ್ಗಳು ಇರ್ತಾರೆ, ಆಳ್ಗಿಗೆ ಬಿಡ್ತಾರೆ, ಆಳು ನೋಡ್ಕೊಳಲ್ಲ, ಸುಮ್ಮನೆ ಆಗೋ ಈಗ ಮ್ಯಾತ್ಗಳು ಮೇವಳು ಹಾಕ್ಬಿಡ್ತಾರೆ, ಹೊಲ್ಟೋಗ್ಬಿಡ್ತಾರೆ ಸರ್ ಅವರು.
ಹಾಂ ಹಾಂ, ಓಕೆ.
ಅವಾಗೆಲ್ಲ ಕಾಯಿಲೆ ಅಂಟ್ಕೊಂಡಾಗ ಸತ್ತೋಗ್ಬಿಡೋದು, ಅವಾಗ ಲಾಸ್ ಆಗುತ್ತೆ ಸರ್, ಲಾಸ್ ಆಗುತ್ತೆ ಸರ್.
ಹ್ಞೂ, ಮರಿ ಸತ್ತೋಗ್ಬಿಟ್ರೆ ಲಾಸ್ ಆಗುತ್ತೆ. ಹ್ಞೂ, ಕೆಲವರು ಯಾಕೆಂದರೆ ತುಂಬ ಲಾಸ್ ಆಗ್ಬಿಟ್ಟಿದೆ, ಶೆಡ್ಗಳೆಲ್ಲ ಮುಚ್ಕೊಂಡ್ಬಿಟ್ಟು ತುಂಬ ಅಂತಾರಲ್ವಾ?
ಹಾಂ, ಇಲ್ಲ ಸರ್, ಆ ಥರದ್ದೇನಿಲ್ಲ.
ಹಾಂ, ಆ ಥರ ಸಮಸ್ಯೆ ಏನು ಆಗಿಲ್ಲಲ್ಲ ನಿಮಗೆ?
ಹಾಂ, ಆ ಥರದ ಸಮಸ್ಯೆ ಏನಾಗಿಲ್ಲ ಸರ್.
ಹಾಂ, ಯಾಕೆಂದರೆ ನೀಟಾಗಿ ನೋಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಲಾಭ ಇದೆ.
ಹಾಂ, ಬರುತ್ತೆ ಸರ್. ಹಾಂ, ಇದೆ ಸರ್, ಲಾಭ ಇದೆ.
ಹ್ಞೂ ಸರ್, ಇವಾಗ ಮೇವೆಲ್ಲ ಯಾವ ಥರ ನೀವು ತಗೊಬರೋದಾ, ನಿಮ್ಮದೇ ಸ್ವಂತ ಇದೆಯಾ?
ನಮ್ಮದೇ ಸ್ವಂತ ಇದೆ ಸರ್. ಕಡಲೆಬಳ್ಳಿ ಒಂದು ತೊಗೊತೀವಿ ಅಷ್ಟೇ ಸರ್.
ಹಾಂ,
ಕಡಲೆಬಳ್ಳಿ ಒಂದು ತೊಗೊತೀವಿ, ಕ್ಯಾಂಟ್ರಲ್ಲಿ ಹೊಡ್ಸ್ಕೊತೀವಿ ನಾವು.
ಓಕೆ. ಹಾಂ,
ಇನ್ನು ರಾಗಿ ಹುಲ್ಲೆಲ್ಲ ನಮ್ಮದೇ ಸ್ವಂತ ಇದೆ ಸರ್.
ರಾಗಿ ಹುಲ್ಲೆಲ್ಲ ಸ್ವಂತ ಇರುತ್ತೆ.
ಹ್ಞೂ ಸರ್.
ಓಕೆ, ನಿಮ್ಮದು ವೆಹಿಕಲ್ ಇದೆ ಸರ್ ನಿಮ್ಮದು?
ಹಾಂ, ವೆಹಿಕಲ್ ಇದೆ ಸರ್, ಬುಲೆರೋ ನಮ್ಮದೇ ಸ್ವಂತ ಇದೆ, ನಾವೇ ಕುರಿ ಮರಿ ಹೊಡ್ಕೊತೀವಿ ಸರ್.
ಹಾಂ, ಓಕೆ. ತರಕ್ಕೆಲ್ಲ ಬುಲೆರೋದೆಲ್ಲ ಹೊರಟೋಗ್ತೀರಾ?
ಹಾಂ, ಹೊರ್ಟೋಗ್ತೀವಿ ಸರ್.
ಇವಾಗ ನಿಮಗೆ ಯಾರಾದರೂ ಕೇಳಿದ್ರೆ ಮರಿ ತಗೊಡ್ತೀರಾ ಸರ್ ನೀವು?
ಅಂತ ಕೊಡ್ತೀವಿ ಸರ್.
ಹ್ಞೂ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
9663353747.
ಇದು ನಿಮ್ಮ ಕಾಂಟ್ಯಾಕ್ಟ್ ನಂಬರು.
ಹ್ಞೂ ಸರ್.
ಸರ್, ಇಲ್ಲಿ ಈ ಏರಿಯಾದಲ್ಲಿ ತುಂಬ ಕುರಿ ಸಾಕ್ತೀವಿ ಅಂತ ಕೇಳ್ಪಟ್ಟಿದ್ದೀವಿ, ನಿಜನಾ ಸರ್ ಅದು?
ಹಾಂ ಹಾಂ, ನಿಜ ಸರ್.
ಹ್ಞೂ,
ಫಸ್ಟು ನಮ್ಮ ಫ್ಯಾಮ್ಲಿಯಿಂದನೇ ಸರ್ ಇಲ್ಲಿ ಕುಡುಮಲಕುಂಟೆಯಲ್ಲಿ ಕುರಿ ಮೇಯಿಸಿದ್ದು.
ಓಕೆ, ತುಂಬ ಕುರಿ ಸಾಕ್ತಾರೆ ಇಲ್ಲಿ.
ಹಾಂ, ಹ್ಞೂ ಸರ್.
ಹ್ಞೂ, ಈ ಶೆಡ್ಡು ನಿರ್ಮಾಣ ಮಾಡಿದ್ರಲ್ವಾ, ಇದು ಯಾವ ಥರ ನಿರ್ಮಾಣ ಮಾಡ್ಕೊಂಡಿದ್ದೀರಾ ಸರ್?
ಹ್ಞೂ ಸರ್. ಸರ್, ಇದು 65 ಅಡಿ ಉದ್ದ, 17 ಅಡಿ ಅಗಲ ಸರ್.
ಹಾಂ, 17 ಅಡಿ ಅಗಲ ಇದೆ.
ಹ್ಞೂ ಸರ್.
ಓಕೆ, ಈ ಬೋನುಗಳಲ್ಲಿ ಯಾವ ಥರ ಸರ್ ಈ ಕುರಿಗೆ?
ಸರ್ ಇದು 6 ಅಡಿ ಇದೆ ಸರ್ ಕುರಿ ಮೇಯೋದಕ್ಕೆ.
ಓಕೆ.
ಉದ್ದ ಬಂದ್ಬಿಟ್ಟು 25 ಅಡಿ ಐತೆ ಸರ್.
25 ಅಡಿ ಇಟ್ಕೊಂಡಿದೆ.
25 ಅಡಿಗೆ ಒಂದೊಂದು ಬೋನ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ,
25 ಅಡಿಗೆ ಒಂದು 40 ಮರಿ ಮೇಯ್ತವೆ ಸರ್.
40 ಮರಿ.
40 ಮರಿ ಮೇಯ್ತವೆ ಸರ್. ಹತ್ತು ಕಡೆ ಇತ್ತು ಕಡೆ ಎಲ್ಲ ಸೇಮ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ, ತೊಟ್ಟಿ ಎಲ್ಲ?
ಅದು ದೋಣಿ ಎಲ್ಲ ಒಂದೊಂದು 10-10 ಇಂಚು ಇದೆ ಸರ್ ದೋಣಿ.
ಓಕೆ
ಅದೆಲ್ಲ 6 ಅಡಿ ಇದೆ.
ಓಕೆ. ಕೆಳಗಡೆ ಹಾಕಿದ್ರಲ್ಲ ಪ್ಲಾಸ್ಟಿಕ್ ಫೈಬರ್ದು?
ಫೈಬರು ಸರ್, ಫೈಬರ್ ಹಾಕ್ಸಿರೋದು ಸರ್.
ಹಾಂ, ಓಕೆ.
ಇದು 500 ರೂಪಾಯಿ ಬಿದ್ದಿತ್ತು ಸರ್ ಅವಾಗ ಸ್ಟಾರ್ಟಿಂಗ್. ನಾವೇ ಸರ್ ಫಸ್ಟ್ ಹಾಕ್ಸಿದ್ದು ಈ ಕಡೆ ಸರ್.
ಎಷ್ಟು ವರ್ಷ ಆಯಿತು ಸರ್ ಸೆಟ್ ಮಾಡಿದ್ದು?
3 ವರ್ಷ ಆಗಿದೆ ಸರ್ ಶೆಡ್ ಮಾಡಿ, 3 ವರ್ಷ ಆಗಿದೆ ಸರ್.
3 ವರ್ಷ ಆಯಿತಾ? ಓಕೆ. ಇದಕ್ಕೆಲ್ಲ ಎಷ್ಟು ಖರ್ಚು ಬಂದಿದೆ ಸರ್ ನಿಮಗೆ?
ಸರ್ ಇದಕ್ಕೆಲ್ಲ 12.5 ಲಕ್ಷ ಖರ್ಚು ಬಂದಿದೆ ಸರ್.
12.5 ಲಕ್ಷ.
ಹ್ಞೂ ಸರ್.
ಇದರಲ್ಲಿ ಎಷ್ಟು ಮರಿ ಮೇಯುತ್ತೆ ಸರ್? ಇದರಲ್ಲಿ
ಸರ್ 160 ಮೇಯುತ್ತೆ ಸರ್.
160 ಮರಿ ಮೇಯುತ್ತೆ.
160 ಮರಿ ಮೇಯುತ್ತೆ. ಚೆನ್ನಾಗಿದೆ ಸರ್.
12.5 ಲಕ್ಷ ಖರ್ಚಾಗಿದೆ ಈ ಸೆಟ್ಗೆ.
ಹ್ಞೂ ಸರ್.
ಸರ್, ಇದು ಗೌರ್ಮೆಂಟಿನ ಏನಾದ್ರು ಹೆಲ್ಪ್ ಆಯ್ತಾ? ನೀವೇ ಮಾಡಿ?
ಏನು ನಾವೇನು ತಗೊಂಡಿಲ್ಲ ಸರ್.
ಓಕೆ, ನೀವೇ ಸ್ವಂತ ಮಾಡಿರೋದು.
ಹಾಂ, ನಾವೇ ಇದೆಲ್ಲ ಸ್ವಂತ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಸರ್, ನೀವು ಎಜುಕೇಷನ್ ಸರ್?
ಸರ್ ನಮ್ಮ ಎಜುಕೇಷನ್ನು ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ ಸರ್.
ಸೆಕೆಂಡ್ ಇಯರ್ ಕಂಪ್ಲೀಟ್ ಮಾಡ. ಎಲ್ಲಾದ್ರೂ ಕೆಲಸಕ್ಕೆ ಹೋಗಿದ್ರೆ ಇಲ್ವಾ ಸರ್ ನೀವು?
ಇಲ್ಲ ಸರ್, ಹೋಗಿಲ್ಲ ಸರ್, ಎಲ್ಲಿ ಹೋಗಿಲ್ಲ ಸರ್.
ಎಲ್ಲೂ ಹೋಗಿಲ್ಲ. ಹಾಂ, ಸೆಕೆಂಡ್ ಇಯರ್ ಮುಗಿಸ್ಕೊಂಡು ಕುರಿ ಮೇಯಿಸ್ತಾ ಇದ್ದೀರಾ.
ಹಾಂ, ಕುರಿ ಮೇಯಿಸ್ತಾ ಇದೆ ಸರ್.
ಹಾಂ, ಇದರಲ್ಲಿ ನಿಮಗೆ ನೆಮ್ಮದಿ ಅನ್ನೋದು ಇದೆಯಾ ಇಲ್ವಾ ಸರ್?
ಇದೆ ಸರ್, ನೆಮ್ಮದಿ ಇದೆ ಸರ್.
ಓಕೆ, ಯಾರ ಕೈಗಾಡ್ಕೊಂಡು ಕೆಲಸ ಮಾಡ್ದಂಗೆ ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಸರ್ ಏನು ಮಾಡ್ತೀನಿ ನಮ್ಮದೇ ಓನ್ ಕೆಲಸ. ಹ್ಞೂ ಸರ್, ಹ್ಞೂ sir.
Thank you sir, thank you so much.
Thank you, thank you.